ಕೂಡ ಕ್ರೀಡಾಕೂಟನ ಆಯೋಜನೆ ಮಾಡಿದ್ದೇವೆ. ಒಂದು ಪ್ರತಿಯೊಬ್ಬರು ಕೂಡ ಭಾಗವಹಿಸಿ, ಗೆಲುವು ಸೋಲು ಮುಖ್ಯ ಇದ್ದೇ ಇರುತ್ತೆ. ಗೆದ್ದವನು ಲೀಡರ್ ಆಗ್ತಾನೆ, ಸೋತವರು ಅಡ್ವೈಸರ್ ಆಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ದೈಹಿಕವಾಗಿ ಸಾಮರ್ಥ್ಯವಾಗಿದ್ದರೆ ನೀವು ಮುಂದೆ ಏನಾದ್ರು ಒಂದು ಸಾಧನೆ ಮಾಡ್ಬೋದು. ನೀವು ಬರೀ ದುಡ್ಡು ಅನ್ಸೋಣ, ದುಡ್ಡು ಅರ್ನ್ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಅರ್ನ್ ಮಾಡಕ್ ಹೊರಟೋದ್ರೆ, ನಿಮ್ಮ ಆರೋಗ್ಯ ಕೆಟ್ಟೋದ್ರೆ ಯಾರು ಕೂಡ ನಿಮ್ಮನ್ನ ಕೇಳೋದಿರೋದಿಲ್ಲ. ಇವತ್ತೇನಾಗಿದೆ, ಪ್ರತಿಯೊಂದೊಂದು ಇದಕ್ಕೂ ಕೂಡ ಒಂದೊಂದು ಆರ್ಗನ್ ಕೂಡ ಒಂದೊಂದು ಟ್ಯಾಬ್ಲೆಟ್ ಬಂದ್ಬಿಟ್ಟಿದೆ. ನೀವು ಕರೆಕ್ಟಾಗಿ ಬಂದು ಯೋಗ, ನಿಮ್ಮ ಬಾಡಿನ ಕರೆಕ್ಟಾಗಿ ಫಿಟ್ ಆಗಿ ಇಟ್ಕೊಂಡ್ರೆ ಯಾವುದೇ ಟ್ಯಾಬ್ಲೆಟ್ ಕೂಡ ನಿಮ್ಗೆ ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಬ್ಬರು ಕೂಡ ಏನಾಗಿದೆ, ಯಾವ್ದಾದ್ರು ಒಬ್ಬ ಟೀಚರ್ ಬಂದಾಗ ನಿಮ್ಗೆ ಮ್ಯಾಥ್ಸ್ ಟೀಚರ್ ಬಂದಿಲ್ಲ ಅಂದ್ರೆ ಇವತ್ತು ನಿಮ್ಮ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರೆ. ಅದೇ ಫಿಸಿಕಲ್ ಎಜುಕೇಶನ್ ಟೀಚರ್ ಯಾರು ಬಂದಿಲ್ಲ ಅಂದ್ರೆ ಯಾರು ನಿಮ್ಮ ಮನೇಲಿ ಕೇಳೋದಿಲ್ಲ, ಯಾರು ಬಂದು ಕಂಪ್ಲೇಂಟ್ ಮಾಡೋದಿಲ್ಲ ಪ್ರಿನ್ಸಿಪಲ್ ಹತ್ರ. ಹಂಗಾಗಿ ತಾವೆಲ್ಲರೂ ಕೂಡ ಫಿಸಿಕಲಿ ಫಿಟ್ ಇರ್ಬೇಕು ಫಸ್ಟು, ಆಮೇಲೆ ದುಡ್ಡು ಅರ್ನ್ ಮಾಡೋಣ. ನೀವು ಮನಿ ಬಂದೇ ಬರುತ್ತೆ. ನೀವು ಫಿಸಿಕಲ್ ನಿಮ್ಗೆ ಹೆಲ್ತ್ ಸರಿ ಇಲ್ಲ ಅಂದಾಗ ನೀವೇನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ, ತುಂಬಾ ಉತ್ಸುಕರಾಗಿ ತಾವೆಲ್ಲರೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು, ಚಿಕ್ಕದು ದೊಡ್ಡ.
तो मैं कुछ बातें आपको हिंदी में बताऊंगा। देखो, आप इधर कंपटीशन खेलने के लिए आए हैं और आपके लिए सौभाग्य की बात है कि आपकी यूनिवर्सिटी ने आपके लिए ये चांस दिया इधर आने का। तो अभी आपकी जो एज है, ये एज ऐसी है कि जो वो नई मेमोरी होती है हमारी, जिस तरह हम इसको भरेंगे उसी तरह ये भरेगी। तो अभी आप आने वाले देश के फ्यूचर हैं, आप देश की या कर्नाटका की आप मेन बोन हैं। तो आप गलत चीजों से बहुत दूर रहना है और हमेशा अच्छे लोगों का साथ पकड़ना, जो मतलब तुम्हें अच्छाई के लिए पुश करें, ना कि गलत चीज के लिए तुम्हें मोटिव करें। तो आज जो आप यहाँ खेलने के लिए आए हो, अपना 100% एफर्ट लगाओ। ये नहीं हार जीत होती है, जब मैदान में दो रेसलर उतरते हैं तो उसमें एक की हार जरूर तो होती है। तो आप पूरा अपना एफर्ट लगाएं और 100% दें और कोशिश करें कि हमारे कर्नाटका में, आज हरियाणा में, मेरे स्टेट में पूरे ओलंपियंस, 20 ओलंपियंस, 15 ओलंपियंस जाते हैं, कर्नाटका में क्यों नहीं जाते? क्योंकि हमें इस चीज में सोचना पड़ेगा। मैं ये नहीं कहता कि स्टडी भी इम्पोर्टेंट है, बट उसके साथ साथ हमारी स्पोर्ट्स भी इतना ही इम्पोर्टेंट है जितना कि हमारी पढ़ाई इम्पोर्टेंट है। तो मैंने बहुत से बच्चों से पूछा कि आप स्पोर्ट्स को बहुत कम लाइक करते हैं इधर, तो स्पोर्ट्स एक ऐसी चीज है कि जो हमें प्यार सिखाती है, देश के प्रति वफादारी सिखाती है, हर चीज सिखाती है। तो आप ऐसे बनो जो आपके माँ बाप ने आपको पैदा किया है, जिस माँ ने आपको जन्म दिया है, जिस फादर ने आज आपके ऊपर पैसा लगाया है, कि उनको प्राउड हो कि मेरा बेटा आज इंटरनेशनल है, मेरा बेटा आज नेशनल चैंपियन है, मेरा बेटा आज ओलंपियंस है। ना कि खाना खाया, सुबह आए, टाइम पास करके चले गए।
ಇವತ್ತು ನಮ್ಮ ಕಾಲೇಜಿಂದ ಸ್ಪೋರ್ಟ್ಸ್ ಡೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರಿಂದ ಎಲ್ಲರಿಗೂ ಆಕ್ಚುಲಿ ಖುಷಿ ಆಗಿದೆ. ಅಂಡ್ ಆಲ್ಸೋ ತುಂಬಾ ದಿನ ಪ್ರಾಕ್ಟೀಸ್ ಕೊಟ್ಟರು ಕೂಡ ಎಲ್ಲರಿಗೂ ಫುಲ್ ಖುಷಿ ಆಗಿದೆ. ಅಂಡ್ ಬರೀ ಸ್ಪೋರ್ಟ್ಸ್ ಮಾತ್ರ ಅಲ್ಲ, ಎಜುಕೇಶನ್ ಅಲ್ಲೂ ಕೂಡ ನಮಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗೆ ಎವ್ರಿ ವೀಕ್ JEE ಮತ್ತೆ CET test ಎಲ್ಲ ಇರುತ್ತೆ, which makes us very ಆಗಿದೆ. ಎಲ್ಲ ಟೀಚರ್ಸ್ ಡೌಟ್ ಇದ್ರೆ ಅವರೇ ಬಂದ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ಎನ್ಕರೇಜ್ ಮಾಡ್ತಾರೆ. ಸೊ ನಮಗೆ ಯಾವ ಭಯಾನೂ ಇಲ್ಲ. ಇದ್ರಿಂದ ಎಲ್ಲಾ ಸ್ಟೂಡೆಂಟ್ಸ್ಗೂ ಒಂಥರ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ಅಂಡ್ ವರ್ಷ 10 ಇಯರ್ಸ್ ಎವ್ರಿ ಇಯರ್ ನನ್ನ ಸ್ಕೂಲಲ್ಲೇ ಆಡ್ಕೊ ಬಂದಿದ್ದು. ಇದು ಫಸ್ಟ್ ಇಯರ್ ನಂದು ಈ ಕಾಲೇಜಲ್ಲಿ and also first year sports day in my college. So ಇಲ್ಲಿ ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಅಲ್ವಾ, ಸೊ ಚೂರ್ ಭಯ ಇತ್ತು ಸ್ಪೋರ್ಟ್ಸ್ ಡೇ ಹೆಂಗಿರುತ್ತೋ ಏನೋ ಅಂತ. ಬಟ್ ಎಲ್ಲಾ ಟೀಚರ್ಸ್ ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲಾರು ಎನ್ಕರೇಜ್ ಮಾಡ್ತಾ ಇದಾರೆ. ಆದ್ರೆ ಏನು ಫುಲ್ ಖುಷಿ ಆಗೋದು ಅಂದ್ರೆ, ಎಲ್ಲಾ ಟೀಚರ್ಸ್ ಪಾರ್ಟಿಸಿಪೇಟ್ ಮಾಡಿ, ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಬಟ್ ಪಾರ್ಟಿಸಿಪೇಷನ್ ತುಂಬಾ ಮುಖ್ಯ ಅಂತ ಹೇಳಿ ಎನ್ಕರೇಜ್ ಮಾಡ್ತಾ ಇದಾರೆ. ಸೊ ಅದಕ್ಕೆ ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಬಟ್ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ನಾನು ನನ್ನ ಫ್ರೆಂಡ್ಸ್ ಎಲ್ಲಾರು ಫುಲ್ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡ್ತೀವಿ.
ನಿಮ್ಮ ವಿದ್ಯಾಸಂಸ್ಥೆ ಬಗ್ಗೆ ಏನ್ ಹೇಳ್ತೀರಿ ಲಾಸ್ಟ್?
ನಮ್ ವಿದ್ಯಾಸಂಸ್ಥೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ ವಿದ್ಯಾಸಂಸ್ಥೆಯಾದ ಮಹೇಶ್ PU college ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲಾರು ಇದೇ ಕಾಲೇಜಿಗೆ ಬಂದ್ ಸೇರ್ಕೊಳ್ಳಿ. ಏನಕ್ಕಂದ್ರೆ ಬರೀ ಥಿಯರಿ ಎಲ್ಲಾರು ತೆಗಿತೀವಿ, ನಾವು ತೆಗಿತೀವಿ, ಬಟ್ CET JEE ಚೆನ್ನಾಗಿದೆ ಕೋಚಿಂಗು. ಅಂಡ್ ಆಲ್ಸೋ ನಮ್ ಇಂಜಿನಿಯರಿಂಗ್ ಲೈಫಿಗೆ ಇದೇ main important step in my life. So ಆ ಕಾರಣಕ್ಕೆ ಈ ಕಾಲೇಜಿಗೆ ಬಂದ್ ಸೇರ್ಕೊಂಡ್ರೆ ತುಂಬಾ ಒಳ್ಳೇದು.